ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಬಂದುದ ನೋಡಿ ಬಳಸುವಳು, ಬಂದುದ ಪರಿಣಾಮಿಸುವಳು, ಬಂದು ಬಳಗವ ಮರೆಸುವಳು, ದುಗ್ಗಳಿಯ ತಂದು ಬದುಕಿದೆನು ನೋಡ ರಾಮನಾಥ ಅಂತ ಹೇಳಿ ಜೇಡರ ದಾಸಿಮಯ್ಯನವರು ತಮ್ಮ ಧರ್ಮಪತ್ನಿಯಾದಂಥ ದುಗ್ಗಳಿಯನ್ನು ಕುರಿತು ಒಂದು ವಚನವನ್ನು ಬರೆದರು. ತಮ್ಮ ಹೆಂಡತಿ ದುಗ್ಗಳಿ ಅದೆಷ್ಟು ಸಾತ್ವಿಕ ಸ್ವಭಾವದವಳ ಇದ್ದಳು ಅಂತ. ಶರಣರು ಜಗತ್ಪ್ರಖ್ಯಾತರಾದರು. ಯಾಕಪ್ಪ ಅಂತಂದ್ರೆ ಸಂಸಾರದೊಳಗನ ಪಾರಮಾರ್ಥವನ್ನು ಕಂಡು ಅಧ್ಯಾತ್ಮದ ಮೇರು ತುದಿಯನ್ನು ಮುಟ್ಟಿದ್ರವರು. ಅವರು ಏನನ್ನೂ ತ್ಯಾಗ ಮಾಡಲಿಲ್ಲ. ಸಂಸಾರಕ್ಕೆ ಸಂಬಂಧಪಟ್ಟಂಥ ವಿಷಯವನ್ನು ಅನುಭವಿಸಿದರು, ಆದ್ರೆ ಅದಕ್ಕೆ ಅಂಟಿಕೊಳ್ಳದಂಗೆ ನಿರ್ಲಿಪ್ತರಾಗಿದ್ರವರು. ಅವರ ಧರ್ಮಪತ್ನಿ ದುಗ್ಗಳೆ ಎಷ್ಟೊಂದು ಸೌಮ್ಯ ಸ್ವಭಾವ, ಎಷ್ಟೊಂದು ಸಹನಶೀಲತೆಯಿಂದ ತುಂಬಿದ್ದಳು ಅಂತಂದ್ರೆ, ಒಂದು ದಿನಾನೂ ಸಹಿತ ತನ್ನ ಪತಿದೇವರಾದಂಥ ದಾಸಿಮಯ್ಯನವರಿಗೆ ಎದುರು ಉತ್ತರ ಕೊಡಲಿಲ್ಲಕಿ. ಯಾವಾಗ ಅವರನ್ನು ಲಗ್ನವಾಗಿ ಬಂದಳು, ಆಕಿ ಮನದಟ್ಟು ಮಾಡಿಕೊಂಡ್ಲು. ಏನಂದ್ರೆ ಇವ ಸಾಮಾನ್ಯನಾದಂಥವನಲ್ಲ, ಪ್ರತ್ಯಕ್ಷ ಶಿವನ ಅಂಶೀಭೂತನಿದ್ದಾನ ಅಂದ ಮೇಲೆ ಇವ ಏನು ಮಾಡಿದ್ರೂ ಸಹಿತ ಒಳ್ಳೆಯದನ್ನು ಮಾಡ್ತಾನೋ ಅಂತ ಹೇಳಿ ಮನದಟ್ಟ ಮಾಡಿಕೊಂಡು, ನೀ ಹಿಂಗ್ಯಾಕೆ ಮಾಡ್ತಿ ಅಂತ ಹೇಳ್ಕ್ಯಾರ ಒಂದು ದಿವಸನೂ ಸಹಿತ ತನ್ನ ಗಂಡಗೆ ಮರು ಪ್ರಶ್ನೆ ಮಾಡಲಿಲ್ಲ ನೋಡ್ರಿ ದುಗ್ಗಳಿ. ಎಂಥೆಂಥ ಹೆಣ್ಮಕ್ಳು ಆಗಿ ಹೋಗಿದಾರೆ ನೋಡ್ರಿ. ಒಂದು ಸಾರಿ ಅವರು ಒಂದು ದೊಡ್ಡದು ಶಾಲ್ ಅಂತಾರಲ್ಲ ಅಂಥದ್ದನ್ನು ನೇದಿದ್ರು. ಆ ಒಂದು ಹೊದಿಕೆ ಇಷ್ಟು ಕಿಮ್ಮತ್ತಿಂದಿತ್ತಲ್ಲ, ಅದರೊಳಗೆ ಬಂಗಾರ ಬೆಳ್ಳಿ ಎಳೆಗಳನ್ನು ಹಾಕಿ ನೇದಿದ್ರು ಅವರು. ಮತ್ತು ಅದರೊಳಗಿದ್ದಂಥ ಕುಸರಿ ಕೆಲಸ ಅದಕ್ಕೆ ಬೆಲೆ ಕಟ್ಟಾಕನ ಸಾಧ್ಯ ಇದ್ದಿದ್ದಿಲ್ಲ. ಅಷ್ಟು ಸುಂದರವಾದಂಥ ಒಂದು ಕಂಬಳಿ ಅಂತ ತಿಳ್ಕೊಳ್ರಿ. ಆ ರತ್ನಗಂಬಳಿಯನ್ನು ಹೆಣೆದಿದ್ರು ಅವರು. ಅದನ್ನು ಮಾರಾಕ ಪ್ಯಾಟಿಗೆ ಒಯ್ತಿದ್ರು. ಅದರ ಬೆಲೆ ಯಾರಿಗೂ ಕಟ್ಟಕ್ಕೆ ಹಾಕ್ರಿಕ್ಕಿಲ್ಲ. ಇದಕ್ಕೆ ಇಷ್ಟ ಬೆಲೆ ಅಂಥೇಳಿ ಅಷ್ಟು ಸುಂದರವಾದಂಥ ಉತ್ತಮ ಒಂದು ಗುಣಮಟ್ಟದ ಆ ಕಂಬಳಿ. ದಿನಾ ಪ್ಯಾಟಿಗೆ ಒಯ್ಯೋದು, ಯಾರೂ ತಗೊಲಿಲ್ಲ ಅಂತ ಹೊಳ್ಳಿ ಬರೋದು. ದುಗ್ಗಳಿಗೆ ದುಃಖ ಆಗ್ತಿರ್ಕಿಲ್ಲ, ಅದರ ಬಗ್ಗೆ ಚಿಂತೆನೇ ಮಾಡ್ತಿರ್ಕಿಲ್ಲ ಆಕೆ. ಒಂದು ದಿವಸ ಪ್ಯಾಟಿಗೆ ಹೋಗಿ ಹೊಳ್ಳಿ ಬರುವಾಗ ಬರಿಗೈಲಿಂದ ಬಂದರು. ದುಗ್ಗಳಿಗೆ ಗೊತ್ತಾಯಿತು, ಇದನ್ನು ಮಾರಿ ಬಂದ್ರೆ ಹಂಗಾರೆ ಇವತ್ತು ಎಷ್ಟು ಕಿಮ್ಮತ್ತು ಬಂತು ಆ ರತ್ನಗಂಬಳಿಗೆ ಅಂತ ದುಗ್ಗಳೆ ದಾಶಿಮಯ್ಯನವರನ್ನು ಕೇಳ್ತಾಳೆ. ದಾಶಿಮಯ್ಯನವರು ಹೇಳಿದರು, ಇವತ್ತು ಅದನ್ನು ಯಾರೂ ಖರೀದಿ ಮಾಡಲಿಲ್ಲ, ಹೊಳ್ಳಿ ಬರಾಕತ್ತಿದ್ದೆ, ಒಬ್ಬ ವೃದ್ಧ ಹೆಣ್ಮಗಳು ಮುದುಕಿ ಥಂಡಿ ಹತ್ತಿ ಭಾಳ ನಡಿಗಿ ನೆಳ್ಳಾಕತ್ತಿದ್ಲು, ನನಗೆ ಹೊತ್ಕೊಳಕ್ಕೆ ಅದನ್ನು ಕಂಬಳಿ ಕೊಡಪ್ಪ ಅಂತ ಬೇಡಿದ್ಲು. ಸುಮ್ಮನೆ ಆ ವೃದ್ಧ ಹೆಣ್ಮಗಳ ಮೇಲೆ, ಭಿಕ್ಷುಕಳ ಮೇಲೆ ಹಚ್ಚಿ ಬಂದೆ ಅಂತಂದ್ರು ಅವರು. ನೋಡ್ರಿ, ರಾಜ ಮಹಾರಾಜರಿಗೆ ಬೆಲೆ ಕಟ್ಟಿ ಅದನ್ನು ತಗೊಳ್ಳಕ್ಕೆ ಆಗಲಿ ಇರದಾರ್ದಂತಹ ಆ ಅಮೂಲ್ಯವಾದಂಥ ರತ್ನಗಂಬಳಿಯನ್ನು ಒಬ್ಬ ಭಿಕ್ಷುಕಳ ಮೇಲೆ ಹಾಕಿ ಬಂದಾಗ ಹಿಂಗ್ಯಾಕೆ ಮಾಡಿದೆ ಅಂತ ಸಹಿತ ಧರ್ಮಪತ್ನಿಯವರನ್ನು ಪ್ರಶ್ನೆ ಮಾಡಲಿಲ್ಲ. ಎಂಥ ಒಂದು ದಾಂಪತ್ಯ ಜೀವನ ಇರಬಹುದಂತ. ಅದಕ್ಕೆ ತಮ್ಮೆಲ್ಲರಲ್ಲಿಯೂ ಪ್ರಾರ್ಥನೆ ಏನಂದ್ರೆ, ಗಂಡ ಹೆಂಡತಿಯನ್ನು ತಿಳ್ಕೊಳ್ಬೇಕು, ಹೆಂಡತಿ ಗಂಡನನ್ನು ತಿಳ್ಕೊಳ್ಬೇಕು, ಆದಷ್ಟು ಸಮರಸವಾಗಿ ಬದುಕಾಕ ಪ್ರಯತ್ನ ಮಾಡಬೇಕು. ಕೆಲವೊಂದು ಘಟನೆಗಳು ನಮಗೆ ಬ್ಯಾಡಾಗಿದ್ದು ಆಗತಿರ್ತಾವ. ಹಂಗಾದವಪ್ಪ ಅಂತ ಹೇಳಿಕಾರ ಸಿಟ್ಟಾಗಿ ಜಗಳಕ್ಕೆ ನಿಲ್ಲಬಾರ್ದ್ರಿ. ಹೆಂಡತಿನೂ ಸಂಭಾಳಿಸ್ಕೊಳ್ಬೇಕು, ಗಂಡನೂ ಸಂಭಾಳಿಸ್ಕೊಳ್ಬೇಕು. ಇದೇ ಜೀವನ ರೀ. ಹಿಂಗೆ ಯಾರು ನಡೀತಾರಲ್ಲ ಅವರು ಉದ್ಧಾರ ಆಗಿ ಹೋಗಿಬಿಡ್ತಾರೆ. ಕೆಲವು ಜನ ಒಂದೊಂದು ಕ್ಷುಲ್ಲಕ ಕಾರಣಕ್ಕಾಗಿ ನನಗೆ ನೀರು ತಂದು ಕೊಡಲಿಲ್ಲ ನೀನು, ನಾ ಸ್ನಾನ ಮಾಡಿದಾಗ ನನಗೆ ವಸ್ತ್ರ ತಂದು ಇಡಲಿಲ್ಲ ನೀನು, ನಾ ಕೆಲಸಕ್ಕೆ ಹೊಂಟ ನಿಂತಾಗ ಸರಿಯಾದ ಸಮಯಕ್ಕೆ ನನಗೆ ನಾಷ್ಟಾ ತಂದು ಕೊಡಲಿಲ್ಲ ನೀನು, ಇಂಥ ಕ್ಷುಲ್ಲಕ ಕಾರಣಗಳಿಗೂ ಸಹಿತ ಭಾಳ ಗಂಭೀರವಾದಂತಹ ಒಂದು ಜಗಳ ಮಾಡಿ ಸಮಸ್ಯೆಗೆ ಒಳಗಾಕ್ಕಿರ್ತೀವ್ರು ನಾವು. ಹಂಗಾಗಬಾರ್ದು. ಗಂಡ ಏನಾದರೂ ಒಂದಿಷ್ಟು ಹೇಳಿದಂಥ ವಸ್ತುಗಳನ್ನು ತರುವುದರಲ್ಲಿ ಹೆಚ್ಚು ಕಡಿಮೆ ಆದರೆ ಹೆಂಡತಿ ಸಂಭಾಳಿಸ್ಕೊಳ್ಬೇಕು. ಮನೆ ಒಳಗೆ ಮಾಡಬೇಕಾದಂಥ ಕೆಲಸದೊಳಗೆ ಹೆಂಡತಿ ಏನಾದರೂ ಒಂದಿಷ್ಟು ಹೆಚ್ಚು ಕಡಿಮೆ ಮಾಡಿದರೆ ಗಂಡ ಸಂಭಾಳಿಸ್ಕೊಳ್ಬೇಕ್ರಿ.
ಆ ಒಂದು ಸಮರಸವಾದಂಥ ಭಾವನೆಯನ್ನು ನಾವೆಲ್ಲರೂ ಸಹಿತ ನಡೆಸಿ ಆ ಒಂದು ಸಂಸಾರದೊಳಗೆ ಇದ್ದುಕೊಂಡನ ಸತ್ಸಂಗದೊಳಗೆ ಪಾರಮಾರ್ಥವನ್ನು ಕಾಣಬೇಕ್ರಿ. ಸಮಾಜ ಅಂದಮೇಲೆ ಎಲ್ಲ ಥರದ ಜನನೂ ಇರ್ತಾರೆ. ಅದ್ರ ಬಗ್ಗೆ ಭಾಳ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು. ನಮ್ದು ಏನು ಕೆಲಸ ಐತೋ ಅಷ್ಟು ಮಾಡೋದು. ಒಂದು ಮಾತು ಒಬ್ಬರು ಬಹಳ ಸುಂದರವಾಗಿ ಬರೆದಿದ್ದರು, ಅದನ್ನು ನೋಡಿ ನನಗೆ ಆನಂದ ಅನಿಸ್ತು. ಏನಪ್ಪ ಅಂದ್ರೆ, ಕುದುರೆ ಎಷ್ಟು ಚಲೋ ಓಡಿದ್ರೂ ಸಹಿತ ಅದಕ್ಕೆ ಹೊಡೆತ ತಿನ್ನೋದು ತಪ್ಪುದಿಲ್ಲ ಅಂತ ಅದರ ಜೀವನದೊಳಗೆ. ಎಷ್ಟು ಚಲೋ ಕುದುರೆ ಓಡಾತಂದರೂ ಅದನ್ನು ಹೊಡೆಯೋದು ಬಿಡೋದೇ ಇಲ್ಲಂತ. ಎಷ್ಟು ರುಚಿಕರವಾದಂಥ ಹಣ್ಣನ್ನು ವೃಕ್ಷ ಕೊಡಾಕತ್ತೈತಿಪ್ಪ ಅಂದ್ರೂ ಸಹಿತ ಅದಕ್ಕೆ ಕಲ್ಲು ಒಗೆಯೋದನ್ನು ಬಿಡೋದಿಲ್ಲಂತ. ಮತ್ತು ಎಷ್ಟು ಸತ್ಯ ರೀತಿಯಿಂದ ಪರಮಾತ್ಮನ ಚಿಂತನೆ ಒಳಗೆ ಮನುಷ್ಯ ಇದ್ರೂ ಸಹಿತ ಅವನನ್ನು ನಿಂದಾ ಮಾಡೋದನ್ನು ಬಿಡೋದಿಲ್ಲ ಅಂತ ನೋಡ್ರಿ ಸಮಾಜ ಇಷ್ಟು ಕೆಟ್ಟೈತಿ. ಕುದುರೆ ಎಷ್ಟು ಚಲೋ ಓಡಿದರೂ ಅದಕ್ಕೆ ಹೊಡೆತ ತಪ್ಪಲಿಲ್ಲ. ಮತ್ತು ವೃಕ್ಷ ಎಷ್ಟು ಫಲವನ್ನು ಬಿಟ್ಟರೂ ಸಹಿತ ಅದಕ್ಕೆ ಕಲ್ಲು ಒಗಿಸ್ಕೊಳ್ಳೋದು ತಪ್ಪಲಿಲ್ಲ. ಮನುಷ್ಯ ಎಷ್ಟು ಧರ್ಮವಂತನಾಗಿ ನಡೆದರೂ ಸಹಿತ ಅವನಿಗೆ ನಿಂದೆಯಿಂದ ತಪ್ಪಿಸ್ಕೊಳ್ಳೋಕೆ ಆಗಲಿಲ್ಲ. ನೀ ಏನು ಮಾಡ್ರು ಒಂದು ನಿಂದ ಮಾಡೇ ಬಿಡ್ತಾರೆ. ನನ್ನ ಒಬ್ಬರು ಭಾಳ ಚಂದ ಪ್ರಶ್ನೆ ಕೇಳಿದರು, ನೀವು ಅಜ್ಜನ ಬಗ್ಗೆ ಹೇಳುವಾಗ ದುಃಖ ಪಡ್ತಿರ್ತೀರಿ, ನಿಮ್ಮ ಸಂಸಾರದೊಳಗಿನ ಕಷ್ಟಕ್ಕಾಗಿ ಅಳತಿರೋ ಏನು ಖರೇನ ಅಜ್ಜನ ಮೇಲೆ ಭಕ್ತಿ ಬಂದು ಅಳತಿರೋ ಅಂತ ನನ್ನ ಕೇಳಿದ್ರಿ. ಅಂದ ಮ್ಯಾಲಿನ್ನ ಏನು ಹೇಳೋದು ಅವ್ರಿಗೆ ಉತ್ತರ? ಇಂಥ ಸಮಾಜ ಯಾರನ್ನೂ ಬಿಡೋದಿಲ್ರಿ ಅದು. ಎಷ್ಟು ನಿಸ್ವಾರ್ಥವಾದಂತಹ ಸೇವೆಯನ್ನು ಮಾಡಿದರೂ ಸಹಿತ ಚುಚ್ಚು ಮಾತುಗಳನ್ನು ಆಡಲಾರ್ದ ಬೀಳುವುದಿಲ್ಲ. ಒಂದು ಮಾತು ಹೇಳ್ತೇನೆ ನಿಮಗೆ, ಏನಂತಂದ್ರೆ ಬಸವಣ್ಣನವರು ಸಂಸಾರವನ್ನು ಕುರಿತು ಬಹಳ ಚಂದ ಹೇಳಿದರು. ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಿಸಲೊಲ್ಲದೋ ಗುಂಡು, ಮುಳುಗಿಸಲೊಲ್ಲದೋ ಬೆಂಡು, ಇಂತಪ್ಪ ಭವಶರದಿಯನ್ನು ದಾಟಿಸಿ ಕಾಲಾಂತಕನಿಕಾಯು ಕೂಡಲ ಸಂಗಮ ದೇವ ಅಂಥೇಳಿ ಜಗಜ್ಯೋತಿ ಬಸವಣ್ಣನವರನ ಸಂಸಾರವನ್ನು ಕುರಿತು ತಮ್ಮ ಒಂದು ವಚನವನ್ನು ರಚನೆ ಮಾಡಿದರು. ಅಂದಮ್ಯಾಲ ನಮ್ಮ ನಿಮ್ಮಂಥವ್ರದ್ದೇನ್ರಿ ಸಂಸಾರ ಮತ್ತು ಕಾಡೋದನ, ಅದಕ್ಕೂ ಅಳ್ತಿರಬಹುದು. ಇನ್ನೊಂದು, ಜೀವನದೊಳಗೆ ಒಮ್ಮೆ ಆದರೂ ಸಹಿತ ನನ್ನ ಭಕ್ತಿ ಸಿದ್ಧಾರೂಢಪ್ಪಗೆ ಮುಟ್ಟಬೇಕು, ಅವನ ಕರುಣಾದೃಷ್ಟಿ ನನಗೆ ಬೀಳಬೇಕು ಅಂಥೇಳಿಕಾರ ಅದು ಒಂದು ಆಸೆ ಇಟ್ಕೊಂಡು ನನ್ನ ಕಣ್ಮುಂದೆ ನಡೆದೈತಪ್ಪ ಅಂಥೇಳಿಕಾರ ನಾ ಅನುಭವಿಸಿ ಆನಂದ ಪಡ್ತಿರ್ತೇನೆ. ಇನ್ನೊಬ್ರು ಕೇಳಬೇಕಂತೂ ನನಗಿಲ್ಲ, ಇನ್ನೊಬ್ಬರು ಹೊಗಳಬೇಕಂತೂ ನನಗಿಲ್ಲ. ನನಗೆ ಆನಂದ ಸಿಗಾಕತ್ತೈತಿ ಸಿದ್ಧಾರೂಢಪ್ಪನ ಗುಣಗಾನವನ್ನು ಮಾಡುವಾಗ, ಜಗತ್ತಿನೊಳಗಾದಂಥ ಮಹಾತ್ಮರನ್ನು ಕುರಿತು ಚಿಂತನೆಯನ್ನು ಮಾಡುವಾಗ. ನೂರು ಸಾರಿ ಗಂಗಾ ಯಮುನಾ ಸರಸ್ವತಿ ತ್ರಿವೇಣಿ ಸಂಗಮದೊಳಗೆ ಮುಳುಗೆದ್ದಂಗೆ ದಿನಕ್ಕಾಕತ್ರ ನನಗೆ. ಅಂದಮೇಲೆ ಯಾರು ಚಲೋ ಅಂದರೂ ಸಂಬಂಧ ಇಲ್ಲ, ಯಾರು ಕೆಟ್ಟಂದ್ರೂ ಸಂಬಂಧ ಇಲ್ಲ. ನಿರ್ಲಿಪ್ತವಾಗಿ ಉಳಿದು ಸಂಸಾರವನ್ನು ನಡೆಸ್ಬೇಕ್ರಿ. ನಿಮಗೆ ಯಾಕೆ ಹೇಳಾಕತ್ತೇನಂದ್ರೆ, ಸಮಾಜ ಏನು ಮಾಡಿದರೂ ಸಹಿತ ಒಂದು ಅನ್ನತೈತೆ, ಅದಕ್ಕೆ ಹೆದರಬಾರ್ದು. ಪಾಪಿ ಒಬ್ಬನು ಬೆಂಕಿ ತಲೆಯ ಮೇಲಿಟ್ಟರು ಸುಮ್ಮನಾದ, ಕೋಪವಿಲ್ಲದೆ ಶರೀರ ಕರ್ಮವಿದು ಎಂದು ವರವ ನೀಡಿದ. ಆಪತ್ತು ಕಳೆದು ನಿನ್ನ ಮನೆಯಲ್ಲಿ ಸಿರಿಯು ಹೆಚ್ಚಲೆಂದ, ದೀಪದಂತೆ ಮೈ ಸುಟ್ಟುಕೊಂಡು ಜಗವೆಲ್ಲ ತಾ ಬೆಳಗಿದ ಅಂಥೇಳಿಕಾರ ಸಿದ್ಧಾರೂಢರನ್ನು ಭಕ್ತರು ಭಾಳ ಚಂದ ಹಾಡಿ ಹೊಗಳಿದರು. ಸಿದ್ಧಾರೂಢಪ್ಪವರು ಹುಬ್ಬಳ್ಳಿಗೆ ಬಂದು ನೆಲೆಸಿದಾರ. ಅವರನ್ನು ಹೊಗಳವರು ಅಷ್ಟ ಅದಾರ, ಅವರನ್ನು ತೆಗಳವರು ಅಷ್ಟ ಅದಾರ. ಓಂ ನಮಃ ಶಿವಾಯ ಅನ್ನುವ ಮಹಾಮಂತ್ರ ಕೇವಲ ಗುರುಮಂತ್ರವಾಗಿ ಗೌಪ್ಯವಾಗಿ ಉಳಿದಿತ್ತು. ಇಂಥವರ ಆ ಮಂತ್ರವನ್ನು ಜಪಿಸಬೇಕು ಅಂಥೇಳಿ ಕಟ್ಟಳೆ ಇತ್ತು. ಆ ಕಟ್ಟಳೆಯನ್ನು ಕಿತ್ತು ಒಗೆದು ಪ್ರತಿಯೊಬ್ಬ ಮನುಷ್ಯನೂ ಸಹಿತ ಈ ಮಹಾಮಂತ್ರವನ್ನು ಉಚ್ಚರಿಸಿ ಉದ್ಧಾರವಾಗಬೇಕು ಅಂಥೇಳಿಕರ ಸಿದ್ಧಾರೂಢರು ಆ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಉಚ್ಚಾರ ಮಾಡಿ ಸಾರಿ ಸಾರಿ ಹೇಳಿದರು. ಎಲ್ಲರೂ ಓಂ ನಮಃ ಶಿವಾಯ ಅನ್ರಿಪ, ಎಲ್ಲರೂ ಶಿವಾಯ ನಮಃ ಅನ್ರಿಪ ಅಂತ ಹೇಳಿಕಾರ ಹೇಳಿಕೊಟ್ಟಂಥ ಪುಣ್ಯಾತ್ಮರು ನೋಡ್ರಿ ಸಿದ್ಧಾರೂಢರು. ಒಂದು ದಿವಸ ಡುಮಗೇರಿ ಕೆರೆ ಕಟ್ಟಿ ಮೇಲೆ ಕುಂತ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ಕೋತ ಕಣ್ಣು ಮುಚ್ಚಿದಾರ. ಒಬ್ಬ ಪುಣ್ಯಾತ್ಮ ಒಂದು ಮುಚ್ಚಳದೊಳಗೆ ಬೆಂಕಿ ಕೆಂಡ ಇಟ್ಕೊಂಡು ಹೊಂಟಿದ್ರಿ ಕುಳ್ಳಿನ ಮೇಲೆ. ಸೀಗಿ ಹುಣ್ಣಿಮೆಗೆ ಬೆಚ್ಚಿಡಾಕ ಹೊಂಟಿದ್ದ ಹೊಲಕ್ಕೆ. ಓಂ ನಮಃ ಶಿವಾಯ ಅನ್ನೋ ಶಬ್ದ ಕೇಳಿತು. ಆವಾಗ ಸಿದ್ಧಾರೂಢರು ಓಂ ನಮಃ ಶಿವಾಯ ಅನ್ನಕತ್ತ ನಿಂದ್ರಿವ ಅಂಥೇಳಿ ಆ ಬೆಂಕಿ ಕೆಂಡವನ್ನು ಒಯ್ದು ಸಿದ್ಧಾರೂಢರ ನೆತ್ತಿ ಮೇಲಿಟ್ಟ.
ದುಷ್ಟಜಂಗಮನೊಬ್ಬ ಸ್ವಾಮಿ ನೆತ್ತಿಯ ಮೇಲೆ ಬೆಂಕಿ ಕೆಂಡವ ನೀಡಲು ಸಂತೋಷವೇ ಅಂತ ಹೇಳಿದಾರ. ಸಂತೋಷ ಆತ ಸಿದ್ಧಾರೂಢರಿಗೆ. ಇವತ್ತು ನನ್ನ ಜನ್ಮ ಸಾರ್ಥಕವಾಯಿತು. ನನ್ನ ತಲೆ ಮ್ಯಾಲ ಸಣ್ಣವಿದ್ದಾಗ ನಾಗರ ಹಾವ ಹೆಡಿಯೆತ್ತಿ ನಿಂತಾಗ ನಾ ನಾಗಧರನಾಗಿದ್ದೆ. ಇವತ್ತು ನನ್ನ ತಲೆ ಮ್ಯಾಲ ಪರಮಾತ್ಮ ತನ್ನ ಮೂರನೆಯ ಕಣ್ಣಾದಂಥ ಅಗ್ನಿಯನ್ನು ಇಟ್ಟ, ನನ್ನ ಪಾಪವನ್ನು ಸುಟ್ಟ ನನ್ನನ್ನು ಪವಿತ್ರ ಮಾಡಿದ ಅಂತ ಹೇಳ್ಕರ ಆನಂದವನ್ನು ಪಟ್ಟರ ಹೊರತಾಗಿ ದುಃಖ ಪಡಲಿಲ್ಲ. ಬೆಂಕಿ ಹತ್ತಿ ಉರಿತು, ತಲೆಯೊಳಗಿನ ಕೂದಲೆಲ್ಲ ಸುಟ್ಟು ನೆತ್ತಿ ಬದನಿಕಾಯಿ ಆದಂಗಾತ್ರಿ, ಬೆಂದ ಬದನಿಕಾಯಿ ಆದಂಗಾತು. ಅದನ್ನು ನೋಡಿದಂತಹ ಉಜ್ಜನ್ನವರು, ಭೀಮಣ್ಣನವರು, ಲಕ್ಷ್ಮವ್ವ ದುಃಖ ಪಡ್ತಾರ. ಪರಮಾತ್ಮ ನಿನ್ನನ್ನು ಬಿಡಲಿಲ್ಲಲ್ಲಪ್ಪ ಈ ಸಮಾಜ, ಎಷ್ಟು ಕೆಟ್ಟ ಸಮಾಜ ಅಂಥೇಳಿ ಮೂರು ತಿಂಗಳವರೆಗೆ ಜೇನುತುಪ್ಪ ಬೆನ್ನಿ ಹಚ್ಚಿ ಹಚ್ಚಿ ಸಿದ್ಧಾರೂಢರ ನೆತ್ತಿಗೆ ಆದಂಥ ಗಾಯವನ್ನು ಕಡಿಮೆ ಮಾಡಿದಾರ. ಪ್ರತಿ ಒಂದು ಫೋಟೋದೊಳಗನೂ ಸಹಿತ ಸಿದ್ಧಾರೂಢರು ತಲೆಗೆ ಮುಂಡಾಸವನ್ನು ಸುತ್ತಿದ್ದ ನಮಗೆ ಕಾಣ್ತೈತಿ. ಬಸ್ಲಿಂಗಮ್ಮನವರು ಹೇಳ್ತಿದ್ರು ಏನಂದ್ರೆ, ಸಿದ್ಧಾರೂಢರ ಭಕ್ತರಿಗೆ ಹೇಳ್ತಿದ್ರಂತ, ನೋಡಪ್ಪ ತಲೆಗೆ ಮಾತ್ರ ಸುತ್ತಕೊಳಕ್ಕೆ ಮೊದಲು ಕೊಡ್ರು ನನಗಂತಿದ್ರಂತ, ತಲೆ ಸುತ್ಕೋತಿದ್ರಂತ. ಯಪ್ಪ ಹಿಂಗ್ಯಾಕ್ರಿ ತಲೆಗೆ ಭಾಳ ಸುತ್ಕೋತೀರಿ ನೀವು ಅಂತ ಕೇಳಿದಾಗ, ಇಲ್ಲೋ ನನ್ನ ಸಲುವಾಗಿ ಸುಟ್ಕೊಳ್ಳೋದು ಸುತ್ತಕೊಳ್ಳೋದಿಲ್ಲ, ನಾನು ಭಕ್ತರ ಸಲುವಾಗಿ ಸುಟ್ಕೋತೀನಿ. ಅದು ನನ್ನ ತಲೆ ಮೇಲೆ ಸುಟ್ಟಿದ್ದೆಲ್ಲ ಬೆಳ್ಳಗೆ ಆಗಿ ಒಂದು ಥರ ಆಗೈತಪ್ಪ ಚರ್ಮ. ಅದನ್ನು ನೋಡಿದ ಕೂಡಲೇ ಭಕ್ತರಿಗೆ ಹೆದರಿಕೆ ಬರ್ತೈತೆ ಒಂದನೇದ್ದು. ಆಮೇಲೆ ಆ ಭಕ್ತರು ಯಾವ ನಮ್ಮಪ್ಪನ ತಲೆ ಸುಟ್ಟಿದ್ದಾನಂತ ಹೇಳ್ಕ್ಯಾರ ಆ ಬೆಂಕಿ ಇಟ್ಟು ಅವನು ಬೇಯ್ತಾರಪ್ಪ, ಅದಕ್ಕೆ ಅವನು ಬೇಯಾಕತ್ರ ನನಗೆ ಹಾಳಾಕತ್ತಪ್ಪ, ಅದಕ್ಕೆ ಸುತ್ಕೋತೀನಿ ಅಂತ ಹೇಳ್ಕಾರ ಸಿದ್ಧಾರೂಢರು ಹೇಳಿದ್ರಂತ ನೋಡ್ರಿ. ಅಂದ್ರೆ ಎಂಥ ಒಂದು ಶ್ರೇಷ್ಠವಾದಂಥ ಅವತಾರ ನಮ್ಮಪ್ಪ ಸಿದ್ಧಾರೂಢಂದು ಇರಬಹುದು ಅಂತ ಹೇಳ್ಕಾರ ಇಷ್ಟರ ಮೇಲೆ ನಾವು ತಿಳ್ಕೊಳ್ಬೇಕ್ರಿ. ಹಾಳ ಬಾವಿ ಒಳಗೆ ಓದ ದೂಡ್ತಾರ್ರಿ ಸಿದ್ಧಾರೂಢರನ್ನ. ಆ ಹಾಳ ಬಾವಿ ಒಳಗೆ ದೂಡಿದಾಗ ಮೈಯೆಲ್ಲ ಮುಳ್ಳು ನಟ್ಟಿದ್ದು, ಅಲ್ಲೇ ಓಂ ನಮಃ ಶಿವಾಯ ಅನ್ಕೋತ ಕುಂತಿದ್ರಂತ ಸಿದ್ಧಾರೂಢರು. ತಲೆಗೆ ಗಾಯ ಆಗೈತಿ, ಮೈಗೈಯೆಲ್ಲ ಗಾಯ ಆಗೈತಿ, ಅಲ್ಲಲ್ಲೇ ಮುಳ್ಳು ನಟ್ಟಾವು, ಆದ್ರೂ ಸಹಿತ ರಕ್ತ ಸುರಿಯಾಕತ್ತೈತಿ. ಮತ್ತು ಓಂ ನಮಃ ಶಿವಾಯ ಅನ್ನೋದನ್ನು ಬಿಡವಲ್ರು.
ಮಧ್ಯರಾತ್ರಿ ಸಾಕ್ಷಾತ್ ಪರಮೇಶ್ವರ ಬಂದು ಸಿದ್ಧಾರೂಢರ ಹಂತೇಕ ಕಣ್ಣು ಬಿಟ್ಟು ಸಿದ್ಧಾರೂಢರು ನೋಡ್ತಾರ, ಯಾರಪ್ಪ ನೀ ಅಂತ ಕೇಳ್ತಾರ. ನಾನು ಮುಕ್ಕನ್ನಪ್ಪ ಪರಮೇಶ್ವರ ಅಂತ ಅಂದರು. ಹೌದಾ ಅಂದ್ರೆ ಸಿದ್ಧಾರೂಢರು, ನಾನು ನೀನು ನನ್ನ ಅಂಶೀಭೂತನಪ್ಪ ಅಂತ ಪರಮಾತ್ಮ ಸಿದ್ಧಾರೂಢರಿಗೆ ಹೇಳಿದ. ಆವಾಗ ಸಿದ್ಧಾರೂಢರು, ಆತ ತಂದೆ ಇಲ್ಲಿ ಯಾಕೆ ಬಂದು ಹಾಳ ಬಾವಿ ಒಳಗೆ ಅಂತ ಕೇಳಿದರು ಸಿದ್ಧಾರೂಢರು. ಪರಮೇಶ್ವರನನ್ನು ಕೇಳಿದ್ರಿ, ಹಾಳ ಬಾವಿ ಒಳಗೆ ಯಾಕೆ ಬಂದಿ ಅಂಥೇಳಿ. ಇಲ್ಲಪ್ಪ, ನೀನು ನನ್ನ ಅಂಶೀಭೂತನಿದ್ದಿ, ನಿನಗಿಷ್ಟೊಂದು ಗಾಯ ಆಗೈತಿ, ಹಗಲಿ ರಾತ್ರಿ ನನ್ನ ನಾಮಸ್ಮರಣೆಯನ್ನು ಮಾಡಾಕತ್ತಿದಿ, ನಿನ್ನನ್ನು ಬಾವಿಯಿಂದ ಮ್ಯಾಲೆ ಎತ್ತಿ ಇಟ್ಟು ನಿನ್ನನ್ನು ಆರಾಮ ಮಾಡಕ್ಕೆ ಬಂದೇನಿ ಅಂತ ಪರಮಾತ್ಮನ ಹೇಳಿದ ಸಿದ್ಧಾರೂಢರಿಗೆ. ಆವಾಗ ಸಿದ್ಧಾರೂಢರು ಒಂದು ಮಾತಂದ್ರಂತ, ನೀನು ನಿಜವಾಗಿಯೂ ಸಹಿತ ನನ್ನ ಅಂಶೀಭೂತನಾಗಿದ್ರೆ, ನಾನು ನಿಜವಾಗಿಯೂ ಸಹಿತ ಶಿವನ ನಿನ್ನ ಒಂದು ಅಂಶೀಭೂತನಾಗಿದ್ದ ಖರೆ ಇದ್ರೆ ನಾ ಹೆಂಗದೇನೋ ಹಂಗೆ ನಾನು ಇಲ್ಲೇ ಬಿಟ್ಟು ಹೋಗಿಬಿಡಪ್ಪ, ಯಾಕಂದ್ರೆ ನಿನ್ನ ನಾಮಸ್ಮರಣೆಯನ್ನು ಮಾಡ್ಕೋತ ನಿನ್ನನ್ನು ಎಲ್ಲರಲ್ಲಿಯೂ ನಾ ಕಾಣಕತ್ತೇನೆ. ನೀನು ಕೇವಲ ಈ ರೂಪದಿಂದ ಅಲ್ಲ, ಆ ಮುಳ್ಳಾಗಿನೂ ನೀನ ಅದಿ, ನನಗೆ ಪೆಟ್ಟ ಹಚ್ಚಿದಂಥ ಕಲ್ಲಾಗಿಯೂ ನೀನ ಅದಿ, ಈ ಹಾಳ ಬಾವಿಯ ರೂಪದೊಳಗನೂ ನೀನ ಅದಿ, ನಾಳೆ ಬಂದ ಕರುಣೆ ಬಂದು ಮ್ಯಾಲೆ ಎತ್ತುವವನೂ ನೀನ ಆಗತಿ ತಂದೆ. ನನಗೆ ನಿನ್ನ ಈ ರೂಪ ಬೇಡ, ಜಗತ್ತಿನ ಸರ್ವತ್ರದಲ್ಲಿಯೂ ಸಹಿತ ನಿನ್ನ ಕಾಣುವ ರೂಪವನ್ನು ಕಾಣುವಂಥ ಒಂದು ಶಕ್ತಿಯನ್ನು ನನಗೆ ಅನುಗ್ರಹಿಸು ಪರಮಾತ್ಮ ಅಂತ ಬೇಡಿದಂಥ ಪುಣ್ಯಾತ್ಮರು ಸದ್ಗುರು ಸಿದ್ಧಾರೂಢಪ್ಪನವರು. ಸಾಕ್ಷಾತ್ ಶಿವನ ಬಂದು ಸಿದ್ಧಾರೂಢರನ್ನು ಬೇಡಿದ, ನಿನ್ನನ್ನು ಪಾರು ಮಾಡ್ತಾನೆ ಅಂತ ಹೇಳಿಕಾರ. ಬ್ಯಾಡ ಅಂಥೇಳಿ ಹೊಳ್ಳಿ ಕಳಿಸಿದಂಥ ಪುಣ್ಯಾತ್ಮರು ಸಿದ್ಧಾರೂಢರು. ಮರಣೇ ದಿವಸ ಯಾರೋ ಒಬ್ಬರು ಪುಣ್ಯಾತ್ಮರು ಬಾವಿ ಹಂತೆ ಕಾದು ಹೊಂಟಿದ್ರು. ಯಾರೋ ಓಂ ನಮಃ ಶಿವಾಯ ಅನ್ನೋ ಶಬ್ದ ಬಾವಿ ಒಳಗೆ ಕೇಳಾಕತ್ತೈತಿ, ಕಂಟಿ ಬೆಳೆದೈತಿ. ಹಗ್ಗ ಕಟ್ಟಿ ಎಳೆದು ನೋಡೋ ಮಟ್ಟ ಅಂದ್ರೆ ಸಿದ್ಧಾರೂಢರ ಬಾವಿ ಒಳಗೆ ಬಿದ್ದಾರ. ಎಲ್ಲ ಭಕ್ತರು ಕೂಡಿ ಮತ್ತೆ ಮ್ಯಾಲ ಸಿದ್ಧಾರೂಢರನ್ನ ಮ್ಯಾಲ ಕರ್ಕೊಂಡು ಬಂದು ದುಃಖ ಪಡ್ತಾರ, ಯಪ್ಪ ನಿಮಗೆ ಯಾರು ಬಾವಿ ಒಳಗೆ ದೂಡಿದ್ರಿ, ಯಪ್ಪ ನಿಮಗೆ ಯಾರು ಈ ದುಃಖವನ್ನು ನೀಡಿದರು ಅಂತೇಳಿ ಸಿದ್ಧಾರೂಢರನ್ನ ಕೇಳಿದಾಗ, ಪರಮಾತ್ಮ ಬಂದಿದ್ದಪ್ಪ, ಅದ ಪರಮಾತ್ಮನ ಬಾವಿ ಒಳಗೆ ದೂಡಿ ಹೋಗಿದ್ದ, ಪರಮಾತ್ಮನ ಸ್ವರೂಪರಾದಂಥ ನೀವು ನನ್ನನ್ನು ಮ್ಯಾಲೆ ಎತ್ತಿದ್ರಿಪ್ಪ, ಕೆಡವಿದವನು ಪರಮಾತ್ಮನ, ಎಬಿಸಿದವನು ಪರಮಾತ್ಮನ, ನಾನೂ ಪರಮಾತ್ಮನಪ್ಪ ಅಂಥೇಳಿಕಾರ ಸದ್ಬೋಧೆಯನ್ನು ಮಾಡಿದಂಥ ಪುಣ್ಯಾತ್ಮರು ನಮ್ಮಪ್ಪ ಸಿದ್ಧಾರೂಢಪ್ಪನವರು. ಹಂದ್ರಯ್ಯ ಬಂದು ಏನು ಮಾಡಿದ? ಮೈ ಹಣ್ಣಾಗುವಂಗೆ ಹೊಡೆದ ಮ್ಯಾಲೆ ಎತ್ತಿ ನೆಲಕ್ಕೆ ಕುಕ್ಕರಿಸ್ತಿದ್ದ ಸಿದ್ಧಾರೂಢರನ್ನು. ನೆಲಕ್ಕೆ ಕುಕ್ಕರಿಸಿದಾಗ ಒಮ್ಮೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತಿದ್ರು ಸಿದ್ಧಾರೂಢರು. ಅವರನ್ನು ಬೆನ್ನಿಗೆ ಎದಿಗೆ ಒದಿತಿದ್ದ ಹಂದ್ರಯ್ಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯನ ಅಂತಾರೆ ಸಿದ್ಧಾರೂಢರು. ಎಷ್ಟು ತಾಳ್ಮೆ! ಬರೀ ಬೋಧನೆಯನ್ನು ಮಾಡಲಿಲ್ಲ ನಮ್ಮಪ್ಪ, ಬರೀ ಬೋಧನೆ ಮಾಡಲಿಲ್ಲ, ಹಂಗೆ ನಡ್ಕೊಂಡು ತೋರಿಸಿದ ನಮ್ಮಪ್ಪ. ಅವನ ಕರುಣಾದೃಷ್ಟಿಯನ್ನು ಎಷ್ಟಂತ ಹೇಳೋದು, ಆ ಸದ್ಗುರುನಾಥನ ಮಹಿಮೆಯನ್ನು ಹೇಳ್ಕೋತ ಹೇಳ್ಕೋತ ನನ್ನ ನಾಲಿಗೆ ನಿಲ್ಲಬಹುದು, ನನ್ನ ವಿಚಾರಗಳ ಸ್ಥಗಿತವಾಗಬಹುದು, ಆದರೆ ನಮ್ಮಪ್ಪನ ಚರಿತ್ರೆ ಮಾತ್ರ ಹಂಗೆ ಉಳಿತೈತಿ, ಹಂಗೆ ಉಳಿತೈತಿ. ನಾ ಭಾಳ ಜನ್ಮದ ಪುಣ್ಯ ಮಾಡಿದೆನು, ಅದಕ್ಕಾಗಿ ನಮ್ಮಪ್ಪನ ಗುಣಗಾನ ಮಾಡುವ ಭಾಗ್ಯವನ್ನು ನನಗೆ ಅನುಗ್ರಹಿಸಿದಾನ. ಹೆಂಡತಿ, ಮಕ್ಕಳು, ಆಸ್ತಿ, ಅಂತಸ್ತು, ಸಂಪತ್ತು ಎಲ್ಲವನ್ನು ಕೊಟ್ಟಾನ. ಯಾವುದ್ರೊಳಗೂ ಕೊರತೆ ಇಟ್ಟಿಲ್ಲ. ಆದರೆ ಅದರೊಳಗೆ ನಿಜವಾದ ಸುಖ ಇಲ್ಲ. ನಿಜವಾದ ಸುಖ ನಮ್ಮಪ್ಪನ ಗುಣಗಾನದೊಳಗೆ ಐತೆ ಅಂತ ಹೇಳಿ ತಿಳ್ಕೊಂಡು ಅದರ ಬೆನ್ನು ಹತ್ತಿದಂಥವ ನಾನು ಆ ಸಿದ್ಧಾರೂಢಪ್ಪನ ಪಾದದ ಧೂಳಿ ಅವನನ್ನು ಎಷ್ಟಂತ ಗುಣಗಾನ ಮಾಡೋದು, ಎಷ್ಟಂತ ಗುಣಗಾನ ಮಾಡುವುದಂತ. ಸಿದ್ಧಾರೂಢಪ್ಪವ್ರ ಮಹಿಮೆಗಳು ಒಂದ ಎರಡ. ಇವತ್ತಾಗಲೇ ಸಪ್ತಾಹದ ನಾಲ್ಕನೆಯ ದಿವಸ. ಇವತ್ತಿನ ದಿವಸ ಸಿದ್ಧಾರೂಢ ಅಪ್ಪನವರ ಬಗ್ಗೆ ಈ ಸುಂದರವಾದಂಥ ಲೀಲೆಗಳನ್ನು ಕೇಳಿದಿವಲ್ಲ. ಶಿವರಾತ್ರಿ ಸಪ್ತಾಹ ಸಾರ್ಥಕ ಆತನು ಅಂತ ಹೇಳ್ಕಾರ ನನಗನ್ಸಕತ್ತೈತಿ. ಕೊಂಕಣ ಅಂತಂದ್ರೆ ಗೋವಾ ಕಡೆ ಇಬ್ಬರು ಬ್ರಾಹ್ಮಣ ದಂಪತಿಗಳಿದ್ದರು. ಆ ದಂಪತಿಗಳಲ್ಲಿ ಹೆಣ್ಮಗಳಿಗೆ ಒಂದು ಪಿಶಾಚಿ ಹಿಡ್ಕೊಂಡಿತ್ತು ರೀ, ದೆವ್ವ ಹಿಡ್ಕೊಂಡಿತ್ತು. ದಿನಕ್ಕೆ ಎರಡು ಮೂರು ಸರಿ ಆಕಿ ಮೈ ಮೇಲೆ ಆವಾಹನೆಯಾಗಿ ಆಕಿನ ಕಾಡ್ತಿತ್ತದು. ಅವರು ಭಾಳ ಕಡೆ ಪ್ರಯತ್ನ ಪಟ್ಟು ಪಟ್ಟು ಕಡೀಕ ಮಹಾರಾಷ್ಟ್ರದೊಳಗಿರುವಂಥ ನರಸೋಬವಾಡಿ, ಅದು ದತ್ತಕ್ಷೇತ್ರ, ನರಸಿಂಹ ಸರಸ್ವತಿಯವರ ನಿರ್ಗುಣ ಪಾದಿಕೆ ಮತ್ತು ದತ್ತನ ಒಂದು ವಾಸ ಇರುವಂಥ ನಿರ್ಗುಣ ಪಾದಿಕೆ ಇದರೊಳಗೆ ಅದಾವ ಗಾಣಗಾಪುರದೊಳಗೆ. ಆದರೆ ನರಸಿಂಹ ಸರಸ್ವತಿಯವರು ಆ ಒಂದು ಸಂಗಮ ಕ್ಷೇತ್ರವಾದಂಥ ನರಸಿಂಹವಾಡಿ ಅಲ್ಲಿನೂ ಸಹಿತ ತಪಸ್ಸು ಮಾಡಿದಂಥ ಪುಣ್ಯಕ್ಷೇತ್ರ, ಅಲ್ಲಿ ಹೋದರು.
ಅಲ್ಲಿ ಹೋಗಿ ಎಷ್ಟೋ ದಿನ ಉಳಿದ್ರು. ಅವರು ಸ್ವಪ್ನದೊಳಗೆ ಪ್ರತ್ಯಕ್ಷ ನರಸಿಂಹ ಸರಸ್ವತಿ ಭೇಟಿಯಾದ ಆ ಹೆಣ್ಮಗಳ ಕನಸಿನೊಳಗೆ, ನೋಡುವ ಇಲ್ಲಿ ಕುಂಡ್ರಬೇಡ, ಹುಬ್ಬಳ್ಳಿಗೆ ಹೋಗು, ಅಲ್ಲಿ ಸಿದ್ಧಾರೂಢ ಮಹಾತ್ಮನ ರೂಪದಿಂದ ನಾನು ಅವತಾರ ಎತ್ತಿದ್ದೀನಿ, ನೀ ಏನು ಮಾಡಂದ್ರೆ ಅಲ್ಲಿ ಹೋಗಿ ಸಗುಣ ರೂಪದಿಂದ ಇರುವಂಥ ನನ್ನ ಸೇವೆಯನ್ನು ಮಾಡು, ನಿನ್ನ ಕಷ್ಟ ಪರಿಹಾರ ಆಗತೈತಿ ಅಂಥೇಳಿ ನರಸಿಂಹ ಸರಸ್ವತಿಯವರು ಆ ಹೆಣ್ಮಗಳಿಗೆ ಆಜ್ಞೆ ಮಾಡಿದರು. ಹೆಣ್ಮಗಳ ಗಂಡಗೆ ಹೇಳಿದ್ಲು. ಇಬ್ಬರೂ ಕೂಡಿ ಮತ್ತೆ ಹುಬ್ಬಳ್ಳಿಗೆ ಬಂದರು. ಸಿದ್ಧಾರೂಢರನ್ನು ನೋಡಿದ ಕೂಡಲೇ ಆನಂದ ಆನಂದ. ಸಿದ್ಧಾರೂಢಪ್ಪನ ಪಾದವನ್ನು ಗಟ್ಟಿಯಾಗಿ ಹಿಡಿದ್ರು ನೋಡ್ರಿ. ಯಪ್ಪ, ನಿನ್ನನ್ನು ಹುಡುಕೋತ ಬಂದ್ವಿ, ತುಮಾಲಾಚ ಶೋಧ ತಿಕಡ ಆಲೋಮಿ ಅಂತಂದರು. ಸಿದ್ಧಾರೂಢರಂದರು, ನೀವು ಬಂದಿಲ್ಲ, ನರಸಿಂಹ ಸರಸ್ವತಿಯವರು ನಿಮ್ಮನ್ನು ಕಳಿಸಿದಾರ ಅಂತಂದ್ರು ನೋಡ್ರಿ. ಎಂಥ ಒಂದು ತ್ರಿಕಾಲ ಜ್ಞಾನಿಗಳು, ಎಲ್ಲವೂ ಸಹಿತ ಅವರಲ್ಲಿನೇ ಐತಿ. ಹೌದಪ್ಪ ಅಂತಂದರು. ನೀವೇನು ಮಾಡಬೇಡ್ರಿ, ಸ್ವಲ್ಪ ದಿವಸ ಇಲ್ಲೇ ಇರ್ರಿ, ಗುರು ಸೇವೆಯನ್ನು ಮಾಡಿರಿ, ಪ್ರಸಾದ ಸ್ವೀಕಾರ ಮಾಡಿರಿ, ನಿಮ್ಮ ಭೂತ ಬಾಧೆ ಬಿಟ್ಟು ಹೋಗ್ತೈತಿ ಅಂದ್ರೆ ಸಿದ್ಧಾರೂಢರು. ಒಂದು ಎಂಟತ್ತು ದಿವಸ ಉಳಿದ್ರು ಆಕಿಗೆಲ್ಲ ಭೂತ ಬಾಧೆ ನಿರ್ನಾಮ ಆಗಿ ಹೋತ್ರಿ, ಆರಾಮಾದ್ಲು. ನೀವು ಆರಾಮಾಗಿದ್ದೀರಿವಾ, ಇನ್ನು ಹೋಗ್ರಿ ಅಂತ ಸಿದ್ಧಾರೂಢರು ಇಬ್ಬರೂ ದಂಪತಿಗಳಿಗೆ ಹೇಳಿದರು. ಕಣ್ಣಾಗ ನೀರು ಬರಕತ್ತು ಆಕಿಗೆ. ಯಪ್ಪ, ನನ್ನ ಹೋಗಂತೀರಾ, ನಿಮ್ಮನ್ನು ಬಿಟ್ಟು ಹೋಗೋ ಮನಸ್ಸಿಲ್ಲ ಅಂತಂದ್ಲು. ಸಿದ್ಧಾರೂಢರಂದರು, ಇಲ್ಲೇವ, ಸಂಸಾರದೊಳಗಿದ್ದವರು ನೀವು, ಇಲ್ಲೇ ಇರಾಕೆ ಬರೋದಿಲ್ಲ, ಆ ಸಂಸಾರದಲ್ಲಿನ ನನ್ನನ್ನು ಕಾಣ್ರಿ, ಆನಂದಮಯವಾದಂತಹ ಸಂಸಾರವನ್ನು ದಾಟಸ್ರಿ. ನೀವು ಯಾವ ಗುರುಗಳಿಗೆ ನಡ್ಕೋತಿರಲ್ಲ ಅದೇ ಗುರುಗಳಿಗೆ ನಡ್ಕೊಳ್ರಿ ನೋಡ್ರಿ, ಇಲ್ಲೇ ಬಾ ಅಂತ ಹೇಳಲಿಲ್ಲ, ಹುಬ್ಬಳ್ಳಿಗಿನ ಬಾ ಅಂತ ಹೇಳಲಿಲ್ಲ ನಮ್ಮಪ್ಪ. ನರಸಿಂಹ ಸರಸ್ವತಿಯವರಿಗೆ ನಡ್ಕೊಳ್ರಿ, ಎಲ್ಲ ಒಳ್ಳೇದಾಕೈತೆ ನಿಮಗಂತ ಹೇಳಿ ಅವ್ರ ಆಶೀರ್ವಾದ ಕಾಯಿ ಕೊಟ್ಟು ಕಳಿಸಿದಾರ. ಅಲ್ಲಿ ಬೇಡ್ಕೊಂಡಿದ್ಲಕ್ಕಿ ಹೆಣ್ಮಗಳು, ನನ್ನ ಭೂತ ಬಾಧೆ ಹೋತಪ್ಪ ಅಂದ್ರೆ ಒಂದು ನೂರು ರೂಪಾಯಿ ಕಾಣಿಕೆಯನ್ನು ನರಸಿಂಹ ಸರಸ್ವತಿಗೆ ನೀಡ್ತೀನಿ ಅಂತ ಹೇಳ್ಕ್ಯಾರ. ಆವಾಗ ಮನೆಗೆ ಹೋದ್ಮೇಲೆ ವಿಚಾರ ಮಾಡ್ತಾಳ, ನರಸಿಂಹ ಸರಸ್ವತಿಗೆ ನೂರು ರೂಪಾಯಿ ಕೊಡ್ತಾನಂತಂದಿದ್ದೆ, ಆದ್ರೆ ನನ್ನ ಭೂತ ಬಾಧೆ ಸಿದ್ಧಾರೂಢರ ಕರುಣೆಯಿಂದ ಹೋತು. ಈ ನೂರು ರೂಪಾಯಿಯನ್ನು ನರಸೋಬಾವಾಡಿ ಒಳಗೆ ಕೊಡಬೇಕು ಅಥವಾ ಹುಬ್ಬಳ್ಳಿ ಒಳಗೆ ಕೊಡಬೇಕು ಚಿಂತೆ ಹತ್ತು. ಆವಾಗ ಕನಸಿನೊಳಗೆ ಮತ್ತೆ ನರಸಿಂಹ ಸರಸ್ವತಿ ಬಂದು ಹೇಳ್ತಾರೆ, ಹುಬ್ಬಳ್ಳಿಗೆ ಹೋಗಿ ಸಿದ್ಧಾರೂಢರ ರೂಪದಿಂದಿರುವಂಥ ನನಗೆ ಕೊಡ್ರಿ ಅಂತ ಹೇಳಿದ್ರಂತ ನೋಡ್ರಿ. ಮತ್ತೆ ಆವಾಗ ಮತ್ತೆ ತಮ್ಮ ಕೊಂಕಣ ಕ್ಷೇತ್ರ ಗೋವಾದಿಂದ ಬಂದು ಸಿದ್ಧಾರೂಢರಿಗೆ ನೂರು ರೂಪಾಯಿಯನ್ನು ಕಾಣಿಕೆ ಕೊಡ್ತಾಳೆ. ಸಿದ್ಧಾರೂಢರು ಹೇಳ್ತಾರೆ, ಯಾರಲ್ಲಿನೂ ಭೇದ ಭಾವವನ್ನು ಮಾಡಬೇಡ್ರವಾ, ಎಲ್ಲರಲ್ಲಿಯೂ ಸಹಿತ ಸಹಿಷ್ಣುತಾ ಭಾವವನ್ನು ಇಟ್ಕೊಂಡು ಜೀವನವನ್ನು ಮಾಡಿರಿ, ನೀವು ಉದ್ಧಾರ ಆಗ್ತೀರಂತ ಹೇಳಿದ್ರಂತ. ಹಂಗೆ ನಾವು ಒಂದು ಸ್ವಲ್ಪ ಕೆಟ್ಟ ವಿಚಾರಗಳಿಗೆ ಅವಕಾಶ ಕೊಡದಂಗೆ ಎಲ್ಲರಿಗೂ ಒಳ್ಳೇದಾಗಲಿಪ್ಪ, ಎಲ್ಲರಿಗೂ ಚಲೋ ಮಾಡಂತ ಹೇಳಿಕಾರ ಸಿದ್ಧಾರೂಢರಲ್ಲಿ ಬೇಡಿಕೊಂಡು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.